ಸರ್ಕಾರದ ವ್ಯವಸ್ಥೆಯ ಆದೇಶಗಳು ಸದಾಕಾಲ ಗೊಂದಲವನ್ನು ಹೆಚ್ಚು ಮಾಡುತ್ತಲೇ ಹೋಗುತ್ತೆ ಎನ್ನುವುದಕ್ಕೆ ತಾಜಾ ಉದಾಹರಣೆಯಾಗಿ ನಿವೃತ್ತರು ಹೋರಾಟ ಮಾಡುತ್ತಿರುವುದಾಗಿದೆ. ಜೀವನದ ಸಂಧ್ಯಾಕಾಲದಲ್ಲಿಯೂ ಸರ್ಕಾರ ನಮ್ಮನ್ನು ಪರಿಗಣಿಸಿ ಸಹಾಯ ಮಾಡಲಿ ಎಂದು ಮನವಿ ಮಾಡಿಕೊಳ್ಳುವ ಸ್ಥಿತಿಯನ್ನು ಸರ್ಕಾರದ ಆದೇಶ ಸೃಷ್ಟಿ ಮಾಡಿದೆ. ಹೀಗಾಗಿಯೇ ಧಾರವಾಡದಲ್ಲಿ ಇಂದು ನೌಕರರ ಭವನದಲ್ಲಿ ಸರ್ಕಾರಿ ನಿವೃತ್ತ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮೊದಲು ಸಭೆಯನ್ನು ನಡೆಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಸಭೆಯಲ್ಲಿ ಹಲವರು ಮಾತನಾಡಿ, ನಿವೃತ್ತರಿಗೆ ಸರ್ಕಾರದ ಆದೇಶದಿಂದ ಆಗುತ್ತಿರುವ ಸಮಸ್ಯೆಯ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಲಾಯಿತು. ಇದಾದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಹೋರಾಟ ಆರಂಭಿಸಿದ ನಿವೃತ್ತ ನೌಕರರು ಸರ್ಕಾರ ಮಾಡಿರುವ ಆದೇಶದಲ್ಲಿ ಬದಲಾವಣೆ ಆಗಬೇಕಾಗಿದೆ. ನೀವು 7ನೇ ವೇತನ ಆಯೋಗದ ಪ್ರಕಾರ ವೇತನ ಸಿಗುವಂತೆ ಮಾಡಬೇಕೆಂದು ಮನವಿ ಮಾಡಿಕೊಂಡರು. ಸರ್ಕಾರದ ಬಗ್ಗೆ ಭರವಸೆಯ ಮಾತುಗಳನ್ನಾಡಿದ ನಿವೃತ್ತರು ಈ ಸಮಯದಲ್ಲಿಯಾದರೂ ನಮ್ಮನ್ನು ಪರಿಗಣಿಸಿ ಎಂದು ಮನವಿ ಮಾಡಿಕೊಂಡರು. ಸಂಘದ ಪ್ರಮುಖರಾದ ಅಶೋಕ್ ಸಜ್ಜನ್ ಅವರು ಮಾತನಾಡಿ, ಸರ್ಕಾರ ಈ ಬಗ್ಗೆ ತಕ್ಷಣವೇ ಕ್ರಮ ತೆಗೆದುಕೊಳ್ಳುವಂತೆಯೂ ಕೂಡ ಮನವಿ ಮಾಡಿಕೊಂಡರು.
ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಣೆ ಕಾರ್ಯಕ್ರಮದಲ್ಲಿ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇರೋದೇನೆಂದರೆ, 7ನೇ ವೇತನ ಆಯೋಗವನ್ನು ಎಲ್ಲ ನೌಕರರಿಗೆ ಅನುಷ್ಠಾನಗೊಳಿಸಿರುವುದನ್ನು ನಾವೆಲ್ಲ ಹರ್ಷದಿಂದ ಸ್ವಾಗತಿಸುತ್ತೇವೆ, ಅಭಿನಂದಿಸುತ್ತೇವೆ. ಅದೇ ರೀತಿಯಾಗಿ ಏನು 4ನೇ ವೇತನ, 5ನೇ ವೇತನ, 6ನೇ ವೇತನ ಆಯೋಗದಂತೆ ನಿರಂತರವಾಗಿ ನೌಕರರನ್ನು, ಕಾರ್ಯಾಂಗದ ಒಂದು ಕಾರ್ಯತತ್ಪರರನ್ನು ತಾವುಗಳು ಗೌರವಿಸಿ ಆರ್ಥಿಕ ಸೌಲಭ್ಯವನ್ನು ಕೊಡ್ತಾ ಇರೋದಕ್ಕೂ ಕೂಡ ನಾವು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಆದರೆ 1/7/2022ರಿಂದ 31/7/2024 ಈ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ರಾಜ್ಯ ಸರ್ಕಾರಿ ಅಧಿಕಾರಿ ಮತ್ತು ನೌಕರ ಎಲ್ಲ ಬಾಂಧವರಿಗೆ, ನಿವೃತ್ತ ನೌಕರರಿಗೆ 6ನೇ ವೇತನ ಆಯೋಗದಂತೆ ನಮಗೆ ನಿವೃತ್ತಿ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ನಿವೃತ್ತಿ ಸೌಲಭ್ಯವನ್ನು 7ನೇ ವೇತನ ಆಯೋಗದ ಸೌಲಭ್ಯದ ಅನುಸಾರ, ನಿಯಮದ ಅನುಸಾರ ಕೊಡಬೇಕು. ನಮಗೆ ಈಗಾಗಲೇ DCRG ಮತ್ತು ಕಮ್ಯುಟೇಷನ್ನು, ಸರೆಂಡರ್ ಇವು ಮೂರರಲ್ಲಿ ಲಕ್ಷಾಂತರ ರೂಪಾಯಿ, ಈಗ ಒಂದು ಉದಾಹರಣೆ ಹೇಳೋದಾದರೆ 50,000 ರೂಪಾಯಿ ಮೂಲ ವೇತನ ಇದ್ದವರಿಗೆ 10 ಲಕ್ಷ ರೂಪಾಯಿ ಬಂದಿರ್ತದೆ. ಹೊಸ ವೇತನದ ಪ್ರಕಾರ 90,000 ಮೂಲ ವೇತನ ಆದರೆ 18 ಲಕ್ಷ ಅಂದಾಜು ಅವರಿಗೆ ಒಂದು ನಿವೃತ್ತಿ ಸೌಲಭ್ಯಗಳು ಬರಬೇಕಾಗಿದೆ. ಆದ್ದರಿಂದ ಕನಿಷ್ಠ 8ರಿಂದ 10 ಲಕ್ಷ, 10ರಿಂದ 18 ಲಕ್ಷ ನಮಗೆ ಆರ್ಥಿಕ ಹಾನಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ನಮಗೆ 7ನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಸೌಲಭ್ಯಗಳನ್ನು DCRG ಮತ್ತು ಕಮ್ಯುಟೇಷನ್ ಸರೆಂಡರನ್ನು ನೀಡಿ ಈಗ ತುರ್ತಾಗಿ ಆದೇಶವನ್ನು ಮಾಡಬೇಕು ಅಂತ ಕೇಳ್ಕೊ.